ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ದೇವರನ್ನ ಪೂಜೆ ಮಾಡಬೇಕು, ಭಕ್ತಿ ಮಾಡಬೇಕು, ಅಧ್ಯಾತ್ಮ ಮಾಡಬೇಕು ಅಂತಂದ್ರೆ ಇವಾಗಿನ ಯುವಕರಿಗೆ ಭಾಳ ನಿರಾಸಕ್ತಿ. ಅವ್ರ ವಿಚಾರದಾಗ ಏನ್ರಿ ಅಂತಂದ್ರೆ, ಈಗ ಸದ್ಯಕ್ಕೆ ನಮ್ಮ ವಯಸ್ಸು ಹೆಂಗೈತಿ ಅಂತಂದ್ರೆ ದುಡಿಯೋದು, ದುಡ್ಡು ಮಾಡೋದು, ಮಜಾ ಮಾಡೋದು, ಎಂಜಾಯ್ ಮಾಡೋದು, ಒಟ್ಟು ಲೈಫನ್ನ ಎಂಜಾಯ್ ಮಾಡೋದು, ಇದನ್ನೆಲ್ಲ ನಾವು ಮಾಡಬೇಕು. ಇವಾಗೆಲ್ಲ ನಾವು ದೇವ್ರ ಬಗ್ಗೆ ವಿಚಾರ ಮಾಡ್ಕೋತ ಕುಂದಿರಬಾರ್ದು, ಧ್ಯಾನ ಮಾಡ್ಕೋತ ಕುಂದಿರಬಾರ್ದು. ಏನಿದ್ರು ಅದು ಯಾವಾಗ ಮಾಡ್ಬೇಕ್ರಿ ಅಂತಂದ್ರೆ ವಯಸ್ಸಾದ್ಮೇಲೆ ಮಾಡಬೇಕು. ಅಂದ್ರೆ ನಮ್ಮ ಕೈಯಾಗ ಏನೂ ನೀಗದೆ ಇದ್ದಾಗ ಮಾಡಬೇಕು. ಆಫ್ಟರ್ ರಿಟೈರ್ಮೆಂಟ್ ನಾವೇನು ಮಾಡಬೇಕು? ಪೂಜೆಯನ್ನು ಮಾಡಬೇಕು, ಸತ್ಸಂಗಗಳನ್ನು ಕೇಳಬೇಕು, ಪ್ರವಚನಗಳನ್ನು ಕೇಳಬೇಕು, ಈ ರೀತಿಯಾದ ಚಿಂತನೆಗಳನ್ನು ಕೇಳಬೇಕು ಅನ್ನೋದು ಸದ್ಯದ ಯುವಕರ ತಲೆ ಒಳಗಿರ್ತಕ್ಕಂಥ ವಿಚಾರ. ಅದಕ್ಕೆ ಗುರು ಬಸವಣ್ಣನವರು ಒಂದು ಅದ್ಭುತವಾದ ವಚನವನ್ನು ಬರೀತಾರೆ. ಆ ವಚನದೊಳಗೆ ಹೇಳ್ತಾರೋ, ಯಾವ ಸಮಯದೊಳಗೆ ನಾವು ಪೂಜೆಯನ್ನ ಮಾಡಬೇಕು, ಯಾವ ಸಮಯದೊಳಗೆ ನಾವು ದೇವರ ಒಂದು ಚಿಂತನೆಯನ್ನ ಮಾಡಬೇಕು ಅನ್ನೋದನ್ನ ಎಷ್ಟು ಚಂದ ಹಾಗೆ ಹೇಳ್ತಾರಂತಂದ್ರ, ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪಳಿಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸೋ ನಮ್ಮ ಕೂಡಲ ಸಂಗಮ ದೇವನ. ನೋಡ್ರಿ ಎಷ್ಟು ಚಂದ ಐತಿದು ವಚನ. ಅವ್ರು ಹೇಳ್ತಾರೆ, ಯಾವಾಗ ಪೂಜೆ ಮಾಡಬೇಕು? ವಯಸ್ಸಾದ್ಮೇಲೆ ಮಾಡಬೇಕು, ವಯಸ್ಸಿದ್ದಾಗ ಮಾಡಬೇಕು, ಹೌದ್ರಿ? ಯಾವ ಹೊತ್ನ್ಯಾಗ ಮಾಡ್ಬೇಕು ಹೇಳ್ತಾರ ಅವ್ರು. ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರಗೂಡು ಹೋಗದ ಮುನ್ನ. ವಯಸ್ಸಾದ್ಮೇಲೆ ಏನಾಗ್ಬಿಡ್ತೈತ್ರಿ ಅಂತಂದ್ರ ನಮ್ಮ ಚರ್ಮ ಎಲ್ಲ ಸುಕ್ಕುಗಟ್ಟಾಕ ಶುರು ಆಗ್ತತಿ, ನಮ್ಮ ಚರ್ಮದ ಮೇಲೆ ನೆರಿಗೆಗಳು ಬರಾಕ ಶುರು ಆಗ್ತಾವು. ಅದಕ್ಕೆ ಹೇಳ್ತಾರ ಅವ್ರು, ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರಗೂಡು ಹೋಗದ ಮುನ್ನ. ಆ ರೀತಿಯಾದ ಒಂದು ಚರ್ಮ ಸುಕ್ಕುಗಟ್ಟುವಿಕೆ ನಮ್ಮ ಇಡೀ ಶರೀರವನ್ನ ಆವರಿಸುವ ಮುಂಚೆ, ಅಂದ್ರೆ ಇದರ ಅರ್ಥ ಏನು? ವಯಸ್ಸು ಆಗಿ ಹೋಗೋಕ್ಕೂ ಮುಂಚೆ ಅಂತ ಹೇಳ್ತಾರೆ. ವಯಸ್ಸಿದ್ದಾಗಲೇ ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ. ಹಲ್ಲು ಯಾವಾಗ ಹೋಗ್ತಾವ್ರಿ? ವಯಸ್ಸಾದ್ಮೇಲೆ ಹೋಗ್ತಾವ್, ಹೌದ್ರಿ? ವಯಸ್ಸಾದ್ಮೇಲೆ ಏನಾಗ್ತಾವು? ನಮ್ಮ ಹಲ್ಲು ಬೀಳಕ್ ಸ್ಟಾರ್ಟ್ ಆಗ್ತಾವ, ಆದ್ರೆ ವಾಪಸ್ ಬರಂಗಿಲ್ಲ ಅವು ಹಲ್ಲು. ಹಲ್ಲು ಹೋಗಿ ಬೆನ್ನು ಬಾಗಿ, ಬೆನ್ನೊಳಗ ಸ್ಟ್ಯಾಮಿನಾ ಇರಂಗಿಲ್ಲ, ಮೂಳೆ ಒಳಗ ಶಕ್ತಿ ಇರಂಗಿಲ್ಲ, ಶಕ್ತಿ ಎಲ್ಲ ಕುಂದ್ ಹೋಗ್ತತಿ. ಹಂಗಾದ್ಮೇಲೆ ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಇನ್ನೊಬ್ಬರ ಮೇಲೆ ನಾವು ಡಿಪೆಂಡ್ ಆಗೋಕಿನ್ನ ಮುಂಚೆ. ಹಲ್ಲು ಹೋಯ್ತು ಬೆನ್ನು ಬಾಗ್ತು ಅಂತಂದ್ರೆ ನಮ್ಮ ಕೆಲಸಗಳನ್ನು ನಾವೇನು ಮಾಡ್ಕೊಳಕ್ಕಾಗಂಗಿಲ್ಲ, ನಾವು ಇಂಡಿಪೆಂಡೆಂಟಾಗಿ ಅಡ್ಡಾಡಕ್ಕಾಗಂಗಿಲ್ಲ, ನಾವು ಮಾತಾಡಿದ ಇನ್ನೊಬ್ರಿಗೆ ಸರಿಯಾಗಿ ಅರ್ಥ ಆಗಂಗಿಲ್ಲ, ಒಂದೇನೋ ಒಂದು ವಸ್ತು ಬೇಕಂತಂದ್ರು ನಾವು ಮತ್ತೊಬ್ರಿಗೆ ಬಾಯಿ ತೆಗಿಬೇಕಾಗ್ತತಿ. ಈ ರೀತಿ ಎಲ್ಲ ಆಗೋಕಿನ್ನ ಮುಂಚೆ ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ. ಕಾಲ ಮೇಲೆ ಕೈಯ ನೂರಿ ಅಂತಂದ್ರ ವಯಸ್ಸಿದ್ದಾಗ ಏನ್ ಮಾಡ್ತಿರ್ತಾರು, ಹೆಂಗ್ ಬೇಕಂದಂಗ ಕೂಡ್ತಾರು, ಹೆಂಗ್ ಬೇಕಾದಂಗ ಹೇಳ್ತಾರ. ಅದೇ ವಯಸ್ಸಾದ್ಮೇಲೆ ಏನಾಗಂಗಿಲ್ರಿ, ಆ ರೀತಿಯಾದ ಶಕ್ತಿ ದೇಹದೊಳಗೆ ಇರಂಗಿಲ್ಲ. ಮನಸ್ಸು ಏನ ಮಾಡ್ಬೇಕಂದ್ರೂ ಅದಕ್ಕೆ ದೇಹ ಸ್ಪಂದಿಸಂಗಿಲ್ಲ. ಇವಾಗ ನಾವ್ ಏನೋ ಒಂದ್ ಕೆಲಸ ಮಾಡ್ಬೇಕಂತಂದ್ರು ಅದಕ್ಕ ಮನಸ್ಸು ಸ್ಪಂದಿಸ್ಬೇಕು, ದೇಹವೂ ಸ್ಪಂದಿಸ್ಬೇಕು. ಬರೇ ಮನಸ್ಸಿನೊಳಗ ನಮಗ್ ಅದು ಮಾಡ್ಬೇಕು, ಇದು ಮಾಡ್ಬೇಕು, ಅಲ್ಲಿ ಹತ್ತಬೇಕು, ಇಲ್ಲಿ ಇಳಿಬೇಕು, ದೇಶ ನೋಡ್ಬೇಕು, ಹೆಂಗೆಲ್ಲ ಅಡ್ಡಾಡ್ಬೇಕು ಅಂತ ಆಸೆ ಐತಿ, ಪ್ರವಾಸ ಮಾಡ್ಬೇಕಂತ ಆಸೆ ಐತಿ. ಏನ್ ಮಾಡೋದು, ನಮ್ಮ ದೇಹ ಅದಕ್ಕ ಸ್ಪಂದಿಸಾಕತ್ತಿಲ್ಲ ಅಂತಂದ್ರ ನಮ್ಮ ಆಸೆ ಏನಾಗಿ ಉಳಿತತ್ರಿ? ಕೇವಲ ಆಸೆಯಾಗಿ ಉಳಿತತೆ ವಿನಃ, ಅದು ಕನಸಾಗಿ ಉಳಿತತೆ ವಿನಃ ಅದು ಯಾವತ್ತಿಗೂ ನನಸಾಗಕ್ ಆಗಂಗಿಲ್ಲ. ಅದಕ್ಕೆ ಅವ್ರು ಹೇಳ್ತಾರು, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ. ಕಾಲ್ ಮೇಲೆ ಕೈ ಊರಿ ಕೋಲು ಹಿಡಿಯೋದಂತಂದ್ರ ಎಲ್ಲಾ ಮುಗ್ದೈತಂತ ಅರ್ಥ. ಯಾಕಂತಂದ್ರ ನಮಗೊಬ್ರ ಆಸರ ಬೇಕು, ಯಾವಾಗ್ಲೂ ಇನ್ನೊಬ್ರು ನಮ್ ಜೊತೆಗೆ ಇರಂಗಿಲ್ಲ ಅನ್ನೋ ಉದ್ದೇಶಕ್ಕೆ ಏನ್ ಮಾಡ್ತಾರೆ, ವಯಸ್ಸಾದವ್ರ ಅಜ್ಜ ಅಜ್ಜಿ ಒಂದು ಬಡಗಿ ಮಾಡಿರ್ತಾರ, ಕೈಯಾಗ ಒಂದು ಬೆತ್ತ ಮಾಡಿರ್ತಾರ, ಅದರ ಸಹಾಯದಿಂದ ಹಿಡ್ಕೊಂಡು ಅವ್ರ ಏನ್ ಮಾಡ್ತಿರ್ತಾರ, ಅಡ್ಡಾಡ್ತಿರ್ತಾರ. ಅದು 4 ಹೆಜ್ಜೆ ಹೋಗುದು, 4 ಹೆಜ್ಜೆ ಬರುದು ಅಷ್ಟ, ಜಾಸ್ತಿ ಲಾಂಗ್ ಏನ್ ಹೋಗಂಗಿಲ್ಲ ಅವರು. ಅದಕ್ಕೆ ಹೇಳ್ತಾರ ಅವರು, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದು ಪಳೆಯದ ಮುನ್ನ, ಮೃತ್ಯು ಮುಟ್ಟದ ಮುನ್ನ. ಮುಪ್ಪು ಆಗೋಕಿನ ಮುಂಚೆ ಅಂದ್ರ ವಯಸ್ಸು ಭಾಳ ಆಗೋಕಿನ ಮುಂಚೆ, ವಯಸ್ಸು ಇದ್ದಾಗ್ಲೇ, ಮೃತ್ಯು ಮುಟ್ಟದ ಮುನ್ನ, ಸಾವು ನಮ್ಮನ್ನ ಮುಟ್ಟೂಕಿನ ಮುಂಚೆನ. ಹೌದ್ರಿ? ಸಾವು ಏನ್ ಮಾಡ್ತತಿ, ನಮ್ಮನ್ನ ಯಾವಾಗ ಮುಟ್ತತಿ ಅಂದ್ರ ನಮ್ಮ ಆಯುಷ್ಯ ತೀರಿದ ಮೇಲೆ ಮುಟ್ತತಿ, ನಮಗ್ ವಯಸ್ಸಾದ್ಮೇಲೆ ಮುಟ್ತತಿ. ಆ ಸಾವು ನಮ್ಮನ್ನ ಮುಟ್ಟೂಕು ಮುಂಚೆ ನಾವೇನ್ ಮಾಡ್ಬೇಕಂತಂದ್ರ ಪೂಜಿಸೋ ನಮ್ಮ ಕೂಡಲ ಸಂಗಮ ದೇವನ, ಆ ನಿರಾಕಾರ ನಿರೂಪಿ ಭಗವಂತನನ್ನ ಏನ್ ಮಾಡ್ಬೇಕಂತ ನಾವು ಪೂಜೆ ಮಾಡ್ಬೇಕಂತ, ಅವನ ಅನುಗ್ರಹ ಪಡ್ಕೋಬೇಕಂತ. ಅವನ ಅನುಗ್ರಹ ಪಡ್ಕೊಂಡಾಗ ಮಾತ್ರ ಏನಾಗ್ತತಿ, ನಮ್ಮ ಜೀವನ ಸಲೀಸಾಗಿ ಹೋಗ್ತತಿ, ಸುಂದರವಾಗಿ ಹೋಗ್ತತಿ, ಸರಳವಾಗಿ ಹೋಗ್ತತಿ, ಸಹಜವಾಗಿ ಹೋಗ್ತತಿ, ಆರೋಗ್ಯಕರವಾಗಿ ಹೋಗ್ತತಿ. ವಯಸ್ಸು ಇದ್ದಾಗ್ಲೇನೆ ನಾವ್ ಏನ್ ಮಾಡ್ಬೇಕ್ರಿ ಅಂತಂದ್ರ ಭಗವಂತನ ಸಾಕ್ಷಾತ್ಕಾರವನ್ನ ಮಾಡ್ಕೋಬೇಕು, ಅವನ ಒಲುಮೆಗೆ ನಾವು ಪಾತ್ರರಾಗ್ಬೇಕು. ಅವನ ಒಲುಮೆಗೆ ನಾವು ಪಾತ್ರರಾಗೋದ್ರಿಂದ ಏನಾಗ್ತತ್ರಿ ಅಂತಂದ್ರ ನಮ್ಮ ಜೀವನದಲ್ಲಿ ಹಲವಾರು ಕಷ್ಟ ಕಾರ್ಪಣ್ಯಗಳನ್ನ ಎದುರಿಸುವಂತಹ ಮನಸ್ಥೈರ್ಯ ನಮಗ್ ಬರ್ತತಿ. ಕಷ್ಟ ಬರಂಗಿಲ್ಲ ಅಂತ ಹೇಳಂಗಿಲ್ಲ. ಯಾಕಂತಂದ್ರ ಪೂರ್ವ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಕರ್ಮ, ಜನ್ಮ ಜನ್ಮಾಂತರದ ಕರ್ಮಗಳೇನಾಗ್ತಿರ್ತಾವು, ಈ ಜನ್ಮದೊಳಗೆ ನಮಗ್ ಸುತ್ತಕೊಂಡಿರ್ತಾವು. ಅವನ್ನೆಲ್ಲ ಬಿಡಿಸ್ಕೊಳಿಕ್ ಸಾಧ್ಯ ಆಗಂಗಿಲ್ಲ. ಆದ್ರ ಅವೆಲ್ಲ ಬಂದಾಗ ನಾವ್ ಯಾವ ರೀತಿ ಧೈರ್ಯದಿಂದ ಹೋರಾಡ್ಬೇಕಂತಹ ಪರಿಸ್ಥಿತಿಗಳ ಜೊತೆ ಅಥವಾ ಅಂತಹ ಒಂದು ಸನ್ನಿವೇಶಗಳು ಬಂದಾಗ ನಾವು ಆತ್ಮಸ್ಥೈರ್ಯವನ್ನ ಕಳ್ಕೊಳ್ದೆ, ನಾವು ಕುಂದಿ ಹೋಗದೆ, ಏನ ಬಂದ್ರು ಬಸವಣ್ಣ ಗುರು ಬಸವಣ್ಣ ನೀವು ನಮ್ಮ ಜೊತೆ ಇದ್ದೀರಪ್ಪ ಹೇಳ್ತಾರಲ್ಲ, ಬರುದೆಲ್ಲ ಬರ್ಲಿ ಭಗವಂತನ ದಯೆ ಒಂದಿರ್ಲಿ ಅಂತ ಹೇಳಿ ಈ ರೀತಿಯಾದಂತಹ ಒಂದು ಉನ್ನತ ಸ್ಥಿತಿಗೆ ನಾವು ಬಂದು ತಲುಪಬೇಕಂತಂದ್ರ ನಾವ್ ಏನ್ ಮಾಡ್ಬೇಕ್ರಿ ಅಂತಂದ್ರ ಪೂಜೆಯನ್ನ ಮಾಡ್ಬೇಕು, ಸಾಕ್ಷಾತ್ಕಾರವನ್ನ ಮಾಡ್ಕೋಬೇಕು, ಅವನ ಚಿಂತನೆಯನ್ನ ಮಾಡ್ಬೇಕು. ಯಾವಾಗ ಮಾಡ್ಬೇಕ್ರಿ?
ಯಾವಾಗ ಮಾಡಬೇಕು ಅದು ಬಹಳ ಮುಖ್ಯದ. ಹೌದು, ಮಾಡಬೇಕು, ಪೂಜೆ ಮಾಡಬೇಕು, ಧ್ಯಾನ ಮಾಡಬೇಕು, ಪುನಸ್ಕಾರ ಮಾಡಬೇಕು, ಸತ್ಸಂಗ ಕೇಳಬೇಕು, ಎಲ್ಲ ಹೇಳ್ತಾರ. ಆದ್ರೆ ಯಾವಾಗ ಮಾಡಬೇಕು ಅನ್ನೋದು ಬಹಳ ಮುಖ್ಯದಲ್ಲ. ಈಗ ನಾವು ಯಾವುದೇ ಒಂದು ಕೆಲಸ ಮಾಡ್ತೀವಿ ಅಂತಂದ್ರು ಅದನ್ನ ಇನ್ ಟೈಮ್ ಒಳಗೆ ಮಾಡಬೇಕು. ಇವಾಗ ಶಾಲೆ ಶುರು ಆಗೋದು ಬೆಳಿಗ್ಗೆ 10 ಗಂಟೆಗೆ, ಬಿಡೋದು 5 ಗಂಟೆಗೆ, ಹೌದ್ರಿ? ನಾವು ಶಾಲೆಗೆ ಹೋಗ್ಬೇಕು ಅಂತಂದ್ರೆ 10 ಗಂಟೆಗೆ ಒಳಗೆ ಹೋಗ್ಬೇಕು. 5 ಗಂಟೆವರೆಗೂ ನಾವು ಶಾಲೆ ಒಳಗಿರ್ಬೇಕು. 5 ಗಂಟೆ ನಂತರ ನಾವೇನ್ ಮಾಡ್ತೀವಿ, ಮನೆಗೆ ಬರ್ತಾವ ನಮ್ಮ ಮಕ್ಳು ಇರ್ಬೋದು. ನಾವು ಸಣ್ಣವ್ರಿದ್ದಾಗ ಅದನ್ನ ಮಾಡೀವಿ. ಇವಾಗ ಇಲ್ಲ, ಎಲ್ಲ ಚೇಂಜ್ ಆಗೈತಿ. ನಮಗೆ ಇಷ್ಟ ಬಂದಾಗ ಸ್ಕೂಲಿಗೆ ಹೋಗ್ತೀವಿ ಅಂತಂದ್ರೆ ಶಾಲೆ ಬಿಟ್ಟ ಮೇಲೆ ಏನಾರು ನಾವು ಸ್ಕೂಲಿಗೆ ಹೋದ್ರೆ ನಮ್ಮನ್ನ ಕರ್ಕೋತಾರ? ನಾವು ಕರ್ಕೊಳಂಗಿಲ್ಲ, ಒಳ್ಳೆ ವಿದ್ಯಾರ್ಥಿನೂ ಅಂತ ಅನ್ಸ್ಕೊಳಂಗಿಲ್ಲ. ಯಾಕಂತಂದ್ರ ಯಾವುದು ಹೆಂಗಿರ್ತತಲ್ಲ ಹಂಗೆ ಹೋಗ್ಬೇಕು. ಎಲ್ಲದಕ್ಕೂ ಕೂಡ ಅದರದೇ ಆದಂತ ಒಂದು ಕೆಲವು ಬದ್ಧತೆಗಳದಾವ. ಅದಕ್ಕೆ ಗುರು ಬಸವಣ್ಣನವರು ಈ ವಚನದೊಳಗೆ ಹೇಳ್ತಾರ, ನಿಮಗೇನಾದ್ರೂ ದೇವ್ರ ಸಾಕ್ಷಾತ್ಕಾರ ಮಾಡ್ಕೋಬೇಕಂತಿತ್ತು, ನಿಮಗೇನಾದ್ರೂ ಪೂಜೆ ಮಾಡ್ಬೇಕು ಅಂತ ಆಸೆನೇ ಇತ್ತು ಅಂತಂದ್ರ, ಹೌದ್ರಿ, ನಾವು ಪೂಜೆ ಕುಂತಾಗ ಯಾರೋ ಒಬ್ರು ನಮಗ್ ನೀರ್ ತಂದು ಕೊಡೋದು, ಯಾರೋ ಒಬ್ರು ನಮಗ್ ಭಸ್ಮ ತಂದು ಕೊಡೋದು, ಯಾರೋ ಬಂದು ನಮಗ್ ವ್ಯವಸ್ಥೆ ಮಾಡೋದು, ನಾವು ಹೋಗಿ ಪೂಜೆ ಮಾಡ್ಕೊಳ್ಳೋದು ಇಲ್ಲ. ಪೂಜೆಯನ್ನ ಮಾಡ ಜೊತೆಗೆ ನಮ್ಮ ದೇಹವು ಅಲ್ಲಿ ಏನ್ ಮಾಡ್ಬೇಕು, ದುಡಿಬೇಕು. ಅದಕ್ಕೆ ಹೇಳ್ತಾರೆ ಕಾಯ ವಾಚ ಮನಸ್ಸ ನಾವೇನ್ ಮಾಡ್ಬೇಕು, ಅವನಿಗೆ ಶರಣಾಗ್ಬೇಕು, ಅವನಿಗೆ ಶರಣಾಗತಿ ಆಗ್ಬೇಕು. ಅಂದಾಗ ಮಾತ್ರ ಏನ್ ಮಾಡ್ತಾನ ಭಗವಂತ, ಏನ್ ಮಾಡ್ತಾನ ಅಂತಂದ್ರ ನಮ್ಮನ್ನ ಕೈಯಾಗ ಎತ್ಕೋತಾನ. ಇಲ್ಲ ಅಂತಂದ್ರ ಏನಾಗ್ತತಿ, ಕಷ್ಟ ಸಾಧ್ಯ. ಅವ ಕೈಯಾಗ ಎತ್ಕೊಂಡೇ ಎತ್ಕೋತಾನ, ಆದ್ರ ಅವನ ಒಲುಮೆಯನ್ನ ನಾವು ಪಡ್ಕೊಂಡಿವಿ ಅನ್ನೋ ಅನುಭವ ನಮಗಾಗ್ಬೇಕಲ್ಲ. ಆ ಅನುಭವ ಆಗ್ಬೇಕು ಅಂತಂದ್ರ ಏನಾಗ್ಬೇಕ್ರಿ ಅಂತಂದ್ರ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ. ಗುರು ಬಸವಣ್ಣನವರ ಹಾಕಿಕೊಟ್ಟ ಮಾರ್ಗದಲ್ಲಿ ನಾವು ಹೋದ್ವಿ ಅಂತಂತಂದ್ರ ನಮಗ ಎಷ್ಟೆಲ್ಲ ಎಷ್ಟು ದೇವ್ರ ಕರುಣೆ ನಮ್ಮಲ್ಲಿ ಆಗೇ ಆಗ್ತತಿ, ನಮ್ಮ ಬಾಳ ಹಸನಾಗೇ ಆಗ್ತತಿ. ಎಲ್ಲರಿಗೂ ಶರಣು ಶರಣಾರ್ಥಿ.